ಒಂದು ಪಾತ್ರ ಏನಿದೆ ಸಾಹಿತ್ಯ ಮತ್ತು ಪತ್ರಿಕೋದ್ಯಮ ಎನ್ನುವ ಕುರಿತು ಒಂದು ವಿಚಾರ ಸಂಕಿರಣ ಮತ್ತು ಸಂವಾದ ಕಾರ್ಯಕ್ರಮ ಆಮೇಲೆ ನಡೆಯುತ್ತೆ. ಭಾಳ ಮುಖ್ಯವಾದಂಥ ಅಂಶಗಳಿವೆರಡು. ನಾನು ಕೂಡ ನಿಮ್ಮ ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಅಂದರೆ 1980ರ ದಶಕದಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಲ್ಲಿ ಓದಬೇಕಾದ್ರೆ ನಾವು ಹಾಸ್ಟೆಲ್ ಇರ್ತಾ ಇದ್ದೆ, ಹಯಗ್ರೀವ ವಿದ್ಯಾರ್ಥಿ ಮಂದಿರ ಅಂತ. ಹೆಚ್ಚು ಕಡಿಮೆ ವಿದ್ಯಾರ್ಥಿಗಳೆಲ್ಲ ಪ್ರತಿ ಗುರುವಾರ ಅಂದರೆ ಲಂಕೇಶ್ ಪತ್ರಿಕೆ ಬರೋ ದಿವಸ ತುಂಬ ಉತ್ಸಾಹಿಗಳಾಗಿರ್ತಾ ಇದ್ರು. ನಮ್ಮ ಫ್ರೆಂಡ್ ಒಬ್ಬ ಪ್ರೇಮಾನಂದ್ ಕಾಮತ್ ಅಂತ ಇದ್ದ, ಇಂಜಿನಿಯರಿಂಗ್ ಸ್ಟೂಡೆಂಟು, ಅವನು ಲಂಕೇಶ್ ಪತ್ರಿಕೆಗಳನ್ನು ಓದಿ ಹಳೆಯದನ್ನೆಲ್ಲ ಇಟ್ಕೊಂಡಿರ್ತಾ ಇದ್ದ. ನಮಗೇನು ಬೇರೆ ಏನು ಮಾಡೋಕ್ಕಿಲ್ಲ ಅಂದರೆ ನಾವು ಹೋಗಿ ಕೇಳಿಕೊಂಡು ಇಸ್ಕೊಂಡು ಓದೋದು, ಮತ್ತು ಅಲ್ಲಿ ವಿಚಾರಗಳನ್ನು ತಿಳ್ಕೊಳ್ಳೋದು, ಮತ್ತು ಅದರಲ್ಲಿ ಬರೆಯೋ ಶೈಲಿ ಇದೆಯಲ್ಲ, ಇವರೆಲ್ಲ ಮೋಸ್ಟ್ಲಿ ನಾನು ಅದಕ್ಕೆ ಹೇಳ್ತಾ ಇದ್ದೆ ಶಿವರಾಮ್ ಅವ್ರಿಗೆ ಒಂದು ತಂದಿದ್ರೆ ಚೆನ್ನಾಗಿರೋದು ಅಂತ. ಪುಸ್ತಕೀಯ ಭಾಷೆಯನ್ನು ಹೊರತುಪಡಿಸಿ ಆಡು ಭಾಷೆಯಲ್ಲಿ ಕೂಡ ಯಾವ ರೀತಿಯಾಗಿ ನಾವು ಜನರ ಮನಸ್ಸನ್ನು ಮುಟ್ಟಬಹುದು ಅಂತಕ್ಕಂಥ ರೀತಿಯಲ್ಲಿ ಅವರು ಬರೆದಿದ್ದಾರೆ. ಭಾಳ ಖುಷಿಯಾಯಿತು. ಇವತ್ತು ಲಂಕೇಶ್ ಒಬ್ಬ ವ್ಯಕ್ತಿ ಏನೇ ಅಂತಲ್ಲ, ಅವರು ಒಂದು he is an institution in himself. ನಾನು ಕಂಡಾಗೆ is an institution ಅಂತ. ಸೊ ನಾನು ಒಂದು ಎರಡು ಮೂರು ವಿಚಾರಗಳನ್ನು ಹಂಚ್ಕೋತೀನಿ ಅಷ್ಟೇ. ಒಬ್ಬ ಇತಿಹಾಸ ಅಧ್ಯಾಪಕನಾಗಿ ನಾವು ಲಂಕೇಶ್ ಅವರನ್ನು ಯಾವ ರೀತಿಯಾಗಿ ಗುರುತಿಸ್ತೀವಿ ಸಮಾಜದಲ್ಲಿ ಅಂದರೆ, ಅವರ ಆರಂಭಿಕ ಜೀವನದಲ್ಲಿ ಅಧ್ಯಾಪಕರಾಗಿ, ಆನಂತರದಲ್ಲಿ ಸಿನಿಮಾ ರಂಗಕ್ಕೆ ಅವರು ಕ್ಷೇತ್ರ ಎಂಟ್ರಿಯನ್ನು ಕೊಡ್ತಾರೆ, ಅದಾದ ನಂತರ ಒಂದು ಸಾಹಿತ್ಯಕ್ಕೆ, ಅದಾದ ನಂತರ ಪತ್ರಿಕೋದ್ಯಮಕ್ಕೆ, ಹೀಗೆ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಕೊಡ್ತಾರೆ. ಮತ್ತು ಅವರ ವ್ಯಕ್ತಿತ್ವ ನಮ್ಗೆ ಯಾಕೆ ಭಾಳ ಮುಖ್ಯವಾಗುತ್ತೆ ಅಂತ ನಾವು ನೋಡೋದ್ರೆ ಇತಿಹಾಸದಲ್ಲಿ 1960s and 70s ಏನಿದೆಯಲ್ಲ, ಇಂಡಿಯನ್ ಡೆಮೋಕ್ರೆಟಿಕ್ ಸಿಸ್ಟಮ್ನಲ್ಲಿ ಒಂಥರ ಅದು ಟ್ರಾನ್ಸಿಷನ್ ಫೇಸ್ ಅದು. ಅವಾಗ ತಾನೇ ಜಯಪ್ರಕಾಶ್ ನಾರಾಯಣ್ ಮೂವ್ಮೆಂಟ್ ಆಗ್ತಾಯಿತ್ತು, ಒಂದು ಕಡೆಗೆ ಸಮಾಜವಾದ ಬೆಳೀತಾ ಇತ್ತು, ಮತ್ತೊಂದು ಕಡೆಗೆ ಯೂನಿಪೋಲಾರಿಂದ ಬೈಪೋಲಾರ್ ಪಾಲಿಟಿಕ್ಸ್ಗೆಲ್ಲ ಬರ್ತಾ ಇತ್ತು, ಕಾಂಗ್ರೆಸ್ ಕೊಲ್ಯಾಪ್ಸ್ ಆಗ್ತಾ ಇತ್ತು. ಹೀಗೆ ಅವರ ವ್ಯಕ್ತಿತ್ವವನ್ನು ನಾವು ನೋಡೋದಾದರೆ ತುಂಬ ಚೆನ್ನಾಗಿದೆ. ಅವರ ಕಾಲಘಟ್ಟ ಏನಿದೆಯಲ್ಲ ಭಾಳ ಇದಂತ. ಸೊ ಅವರು basically he was an anti establishment. Anti establishment ಅಂದರೆ ಅರ್ಥ ಸರ್ಕಾರದ ಎಲ್ಲ ನೀತಿ ನಿಯಮಗಳನ್ನು ಕಟುವಾಗಿ ಟೀಕಿಸಿ ಅಥವಾ ವಿಮರ್ಶೆ ಮಾಡಿ ಅದನ್ನು ಜನರಿಗೆ ಕೊಡ್ತಕ್ಕಂಥದ್ದು ಅಂತ. ಅದೇ ನಾವು ಈಗ ತಾನೇ ನಾವು ಕೃಷ್ಣೇಗೌಡರು ಮಾತಾಡ್ಕೊಳ್ತಾ ಇದ್ವಿ, ಕಾಂಗ್ರೆಸ್ ಸರ್ಕಾರವನ್ನೇ ಅವರು ಉಳಿಸಿ ಅವರ ಬರಹದಿಂದ ಸರ್ಕಾರಗಳು ಉರುಳಿವೆ. ಎಷ್ಟೋ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಅವರ ಬರೆದ ಲೇಖನಗಳೆಲ್ಲ ಪ್ರತಿಧ್ವನಿಯಾಗಿ ಹೊರಹೊಮ್ಮಿದೆ ಅದು. ಸೊ ಹೀಗಾಗಿ ನಾವು ಲಂಕೇಶ್ ಅವರನ್ನು ನಾವು ಭಾಳ ಮುಖ್ಯವಾಗಿ ನೋಡೋದು ಏನು ಅಂತಂದರೆ, 1970ರ ದಶಕದಲ್ಲಿ ಏನು ಇದು ಸಮಾಜವಾದ ಅಂತ ನಾವೇನು ಹೇಳ್ತೇವಲ್ಲ, ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವರು ಈ ಕ್ಯಾಪಿಟಲಿಸಮನ್ನು ಹೇಗೆ ಕ್ರಿಟಿಸೈಸ್ ಮಾಡಿದರು, ಮತ್ತು ಈ ಭ್ರಷ್ಟಾಚಾರ, ಕರಪ್ಷನ್ ಅವ್ರು ತುಂಬ ಭಾಳ ಮುಖ್ಯವಾದಂಥ ಒಂದು ಏನಂತಾರೆ ಸಬ್ಜೆಕ್ಟ್ ಮ್ಯಾಟ್ರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅದನ್ನು ನೇರವಾಗಿ ಬರಿತಾ ಇರಲಿಲ್ಲ ಅವರನ್ನು.
ಸಾಕಷ್ಟು ನಿಮ್ಮ ವಿಚಾರಗಳು ನಾನು ಇವತ್ತಿಗೂ ನನಗೆ ಜ್ಞಾಪಕ ಇದೆ. ಬೆಂಗಳೂರಿನ ಸೆಂಟ್ರಲ್ ಲೈಬ್ರರಿಯಲ್ಲಿ ಹೋಗಿ ನಾನು ಲಂಕೇಶ್ ಪತ್ರಿಕೆಯನ್ನು ಓದ್ತಾ ಇದ್ದೆ. ಯಾಕಂದರೆ ಅವಾಗ ನನಗೇನೆಂದರೆ ಫ್ರೀಯಾಗಿ ಓದಬೇಕಂತ ಭಾಳ ಹುಚ್ಚಿತ್ತು. ಮನೆಯಿಂದ ನಡ್ಕೊಂಡು ಹೋಗಿ ಲಾಲ್ಬಾಗ್ ಇದರಲ್ಲಿ ಕಬ್ಬನ್ ಪಾರ್ಕ್ವರೆಗೂ ಹೋಗಿ ಓದ್ಕೊಂಡು ಅದರಲ್ಲಿ ಬರೆದೆಲ್ಲ ಬರ್ತಾಯಿದ್ವಿ. ಸೊ ಅವರು ಲೈಬ್ರರಿ ಹೇಳ್ತಾ ಇದ್ದಿಲ್ಲ, ನಾವು ಸುಮಾರು ವರ್ಷಗಳು ಬೇರೆ ಯಾವುದೇ ಪತ್ರಿಕೆಗಳನ್ನು ನಾವು ಹರಾಜು ಹಾಕ್ತೀವಿ ಹೊರತು ಲಂಕೇಶ್ ಪತ್ರಿಕೆಯನ್ನು ಹಾಕಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಸೊ ಹೀಗಾಗಿ ಲಂಕೇಶ್ ಅವರು ಒಂದು ವ್ಯಕ್ತಿತ್ವಕ್ಕೆ ನಿಜಕ್ಕೂ ಮಾತನಾಡಬೇಕಂದ್ರೆ ಅದು ಭಾಳಷ್ಟು ಖುಷಿಯನ್ನು ಕೊಡುತ್ತೆ. ಬಟ್ ಏನಂದರೆ ಅವರ ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಬದ್ಧತೆ, ಒಂದು ಸಮಾಜ ಅಂದರೆ ಹೀಗೆ ಇರಬೇಕಂತ ಅವರ ಒಂದು ಕಲ್ಪನೆ ಇತ್ತದು. ಆ ಕಲ್ಪನೆಯ ಅಡಿಯಲ್ಲಿ ಅವರು ಡೆಮೋಕ್ರಸಿನ ಆ್ಯಸ್ it is accept ಮಾಡ್ಕೊಂಡಿರಲಿಲ್ಲ. ಅವರು ತುಂಬ ಕ್ರಿಟಿಸೈಸ್. ನಾವು ನೋಡ್ತಾ ಇದ್ದಾಗ ಆಗಿನ ಕಾಲದಲ್ಲಿ ಕುಲ್ದೀಪ್ ನಯ್ಯರ್ ಅಂತ ಬರೋರು, ಮತ್ತು ಲಂಕೇಶು, ಅರುಣ್ ಶೌರಿ, ನಾವೆಲ್ಲ ಭಾಳಷ್ಟು ಖುಷಿ ಆಗ್ತಾಯಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ ಬಿಟ್ಟರೆ ನೆಕ್ಸ್ಟ್ ನಾವು ಕನ್ನಡದಲ್ಲಿ ಓದ್ತಾ ಇದ್ದಿದ್ದೇ ಲಂಕೇಶ್ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ ಎಲ್ಲ ಇರ್ತಾಯಿತ್ತು. ಬಟ್ ಆ ಒಂದು ಆ್ಯಂಗಲಲ್ಲಿ ನೋಡ್ತಕ್ಕಂಥ ಒಂದು ಛಲ ಮತ್ತು ಒಂದು ಒಳನೋಟ ಲಂಕೇಶ್ ಅವ್ರಿಗೆ ಇತ್ತು ಅಂತ ಹೇಳ್ತಾ, ಅವರ ಒಂದು ಏನು ಸಾಮಾಜಿಕ ಬದ್ಧತೆ ಏನಿದೆ, ಕಳಕಳಿ ಏನಿದೆ, ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಆಗಲಿ ಮತ್ತು ಪತ್ರಿಕೋದ್ಯಮದಲ್ಲಿ, ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅದನ್ನು ಮೈಗೂಡಿಸ್ಕೋಬೇಕು, ರಕ್ತಗತ ಮಾಡ್ಕೋಬೇಕು. ನಾನು ನೋಡಿದಾಗ ಅವಾಗೆಲ್ಲ ನಾವು ಲಂಕೇಶ್ ಅವರು ನೋಡೋದೇ ನಮಗೆ ಅಪರೂಪ. ಯಾಕಂದರೆ ಟಿವಿಗಳಿರಲಿಲ್ಲ, ಚಂದನ ಟಿವಿಲಿ ನೋಡ್ತಾ ಇದ್ವಿ ನಾವು. ಚಂದನ ಟಿವಿಯಲ್ಲಿ ನೋಡೋದು ಅಥವಾ ಇಂಟರ್ವ್ಯೂದಲ್ಲಿ ಅಥವಾ ಯಾವುದೋ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಅಥವಾ ಮಾತನಾಡಿದಾಗ ಅಷ್ಟನ್ನೇ ನೋಡ್ತಾ ಇದ್ವಿ. ಇವಾಗೆಲ್ಲ ಬಿಡಿ, ಎಲ್ಲ ಯೂಟ್ಯೂಬು ಅದು ಇದೆಲ್ಲ ಆಗಿ ಸಾಕಷ್ಟು ಜನರು ನೋಡ್ತಕ್ಕಂಥದ್ದು. ಬಟ್ ಆದರೂ ಒಳ್ಳೆಯ ವ್ಯಕ್ತಿತ್ವ. ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ನಾನು ಕೇಳಿದ ಮಟ್ಟಿಗೆ ದಿನಕ್ಕೊಮ್ಮೆ ಹೆಚ್ಚು ಕಡಿಮೆ ಎಲ್ಲಾದರೂ ಒಂದು ಕಡೆಯಿಂದ ಕಿವಿ ಮೇಲೆ ಲಂಕೇಶ್ ಅವರ ಹೆಸರು ಬರೋದು ನನಗೆ, ಯಾವುದಾದ್ರೂ ಮಾತಿನಲ್ಲಿ ಚರ್ಚೆಯಲ್ಲಾಗಲಿ ಮತ್ತೊಂದು, ಅಂದರೆ ಆ ರೀತಿಯಾಗಿ ಸಮಾಜದಲ್ಲಿ ಅವರು ಹಾಸುಹೊಕ್ಕಾಗಿ ಹೋಗಿದ್ದಾರೆ. ಸೊ ಅವರ ಏನಿದೆ ಬರವಣಿಗೆಗಳು ನಿಮಗೆ ಮಾರ್ಗದರ್ಶನವಾಗಲಿ ಮತ್ತು ನೀವು ಕೂಡ ಆ ರೀತಿಯಾಗಿ ಸಮಾಜದ ಪರಿವರ್ತನೆಯ ದಾರಿಯಲ್ಲಿ ಚಿಂತೆಯನ್ನು ಮಾಡಬೇಕು. ಕೇವಲ ರಿಪೋರ್ಟ್ ಮಾಡೋದಲ್ಲ. ಈಗೆಲ್ಲ ಎಲ್ಲೋ ಜರ್ನಲಿಸಮ್ ಅಂತ ಹೇಳ್ತೀವಿ, ಜರ್ನಲಿಸಮ್ ಸ್ಟೂಡೆಂಟ್ಗೆ ಗೊತ್ತಿದೆ ಅದು ಎಲ್ಲೋ ಜರ್ನಲಿಸಮ್ ಅಂತ. ಅದು ಬೇಡ. ಅದು yellow journalism, it won't stand long for a long time. So ಹಾಗಾಗಿ ಲಂಕೇಶ್ ಅವರು ಯಾಕೆ ನಮಗೆ ಇವತ್ತಿಗೂ ಅವರು ನಮಗೆ, ಅವರು ಈಗಾಗಲೇ ಹೇಳ್ತಾ ಇದ್ರು ವಿನಯ್ ಅವರು, ಅವ್ರು ತೀರ್ಕೊಂಡು ಸುಮಾರು 25 ವರ್ಷ ಆಗಿದೆ ಅಂತ. ಬಟ್ ನಮ್ಗೆ ಅನಿಸಲ್ಲ ಅದು, ಯಾಕೆಂದರೆ ಅವರು ಜೀವಂತವಾಗಿದ್ದಾರೆ ಅಂತಲೇ ನಾವು ಅಂದ್ಕೊಳ್ಳೋದು. ಸೊ ಹಾಗಾಗಿ ಅವರ ವಿಚಾರಧಾರೆಗಳು ಮತ್ತು ಅವರ ಬರವಣಿಗೆಯ ಶೈಲಿ ಮತ್ತು ನೋಡುವ ನೋಟ ನಿಮ್ಮೆಲ್ಲರಿಗೂ ಕೂಡ ಅದು ಸ್ಫೂರ್ತಿಯನ್ನು ನೀಡಲಿ ಅಂತ ಹಾರೈಸ್ತಾ, ಈ ದಿನ ನಮ್ಮ ಕಾಲೇಜಿನ ಪತ್ರಿಕೋದ್ಯಮದ ವಿಭಾಗದವರು ತುಂಬ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದಕ್ಕೆ ಜೊತೆಗೆ ಕೈ ಜೋಡಿಸಿದವರು ಚಿತ್ರಕೂಟ ಸಾಂಸ್ಕೃತಿಕ ಸಂಸ್ಥೆಯವರು. ಭಾಳ ಖುಷಿ ಆಯಿತು ಅವರು ಮಾಡಿರ್ತಕ್ಕಂಥ ಈ ಇನ್ವಿಟೇಷನ್ ಆಗಲಿ ಮತ್ತೊಂದಾಗಲಿ, ಅವರ ಒಂದು ಸಪೋರ್ಟು ಮತ್ತು ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ಅಲ್ಲಿಂದ ಬಂದರು. ಹೀಗಾಗಿ ಚಿತ್ರಕೂಟ ಸಂಸ್ಥೆಯನ್ನು ಕೂಡ ಕಾಲೇಜಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮ ವಿದ್ಯಾರ್ಥಿಗಳಲ್ಲಿ ನಿಜವಾದ ಒಂದು ಸ್ಫೂರ್ತಿಯನ್ನು ತುಂಬಲಿ ಮತ್ತು ಅವರ ಬರವಣಿಗೆಗಳು ನಿಮ್ಮ ಮೇಲೆ ಪ್ರಭಾವವನ್ನು ಬೀರಲಿ ಅಂತ ಹಾರೈಸ್ತಾ, ನಿಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.